Kalaburagi ನಗರದಲ್ಲಿ ಇಂದು ವಿಶ್ವಕರ್ಮ ಪೂಜಾ ಮಹೋತ್ಸವ ಹಾಗೂ ಪ್ರಧಾನಮಂತ್ರಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ಜನ್ಮದಿನದ ಪ್ರಯುಕ್ತವಾಗಿ ಇಂದು ದಕ್ಷಿಣ ವಲಯ ವಿಶ್ವಕರ್ಮ ಸಮಾಜದ ಮತ್ತು ವಿಶ್ವಕರ್ಮ ಹೋರಾಟ ಸಮಿತಿ ಕಲಬುರಗಿ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವಕರ್ಮ ಜಿಲ್ಲಾ ಅಧ್ಯಕ್ಷರಾದ ದೇವೇಂದ್ರ ದೇಸಾಯಿ ಕಲ್ಲೂರ್ ಅವರ ನೇತೃತ್ವದಲ್ಲಿ ಶ್ರೀ ರಾಮ ಮಂದಿರದಿಂದ ಕರುಣೇಶ್ವರ ನಗರ ಹನುಮಾನ ಮಂದಿರವರೆಗೂ ಬೃಹತ್ ಮೆರವಣಿಗೆ ಕಾರ್ಯಕ್ರಮ ನಡೆಯಲಾಯಿತು.
ಸಮಸ್ತ ನಾಡಿನ ಜನತೆಗೆ ವಿಶ್ವಕರ್ಮ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಪ್ರಪಂಚದ ಮೊದಲನೆಯ ಇಂಜಿನಿಯರಪ್ಪ ಅಂತಂದ್ರೆ ವಿಶ್ವಕರ್ಮ. ಈ ಯಾಮ ಈಗ ಯಾಕ ಈ ಮಾತು ಹೇಳ್ತೀನಪ್ಪ ಅಂತಂದ್ರ, ಹಿಂದಿನ ಪೂರ್ವಕಾಲದಲ್ಲಿ ಅನೇಕ ರಾಜರು ತಮ್ಮ ಸಂಕಷ್ಟ ಬಂದಾಗ ವಿಶ್ವಕರ್ಮನನ್ನ ನೆನೆದರೆ ನಮಗಿದು ಮನಿ ಬೇಕು, ಇಂಥ ಮನಿನೇ ಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ವಿಶ್ವಕರ್ಮ ದೇವರು ತಥಾಸ್ತು ಅಂದ ನಾವು ದೊಡ್ಡ ಅರಮನೆ ನಿರ್ಮಾಣ ಆಗ್ತಿದ್ವು. ಅಂತ ಒಂದು ಇಂಜಿನಿಯರ್ ಅಂತಕ್ಕಂಥ ಒಂದು ಕೆಲಸ ಮಾಡ್ಯಾರ ಅವರು. ಕೆಲಸ ಅಂದ್ರೇನು ದೇವ್ರವ್ರು. ಅವ್ರು ಯಾರು ಏನು ಬೇಡ್ಕೋತಾರ ಅದು ಫಲವನ್ನು ಕೊಟ್ಟಿರ್ತಕ್ಕಂಥ ದೇವರು ಪ್ರಪಂಚದಲ್ಲಿ ವಿಶ್ವಕರ್ಮ ದೇವರು. ಇನ್ನು ಕಲಬುರಗಿ ನಗರದಲ್ಲಿ ಬೃಂದಾವನ ಕಾಲೋನಿಯಲ್ಲಿ ದಕ್ಷಿಣ ವಲಯ ವಿಶ್ವಕರ್ಮ ಸಮಾಜ ಮತ್ತು ಕಲಬುರಗಿ ವಿಶ್ವಕರ್ಮ ಹೋರಾಟ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ದೇವೇಂದ್ರ ದೇಸಾಯಿ ಕಲ್ಲೂರವರ ನೇತೃತ್ವದಲ್ಲಿ ಮತ್ತು ಸಮಾಜದ ಅನೇಕ ಮುಖಂಡರು, ಮಹಿಳೆಯರು ಮತ್ತು ಅನ್ಯ ಧರ್ಮದ ಎಲ್ಲ ಸಮಾಜದವರು ಕೂಡ ಇವತ್ತಿನ ದಿವಸ ಈ ಒಂದು ವಿಶ್ವಕರ್ಮ ಸಮಾಜದ ಒಂದು ಉತ್ಸವದಲ್ಲಿ ಭಾಗಿಯಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ಮೊದಲನೇ ಮಾತು ನಾವು ಧನ್ಯವಾದಗಳು ಅರ್ಪಿಸ್ತಾನೆ ಇದ್ದೇನೆ. ಆ ಒಂದು ಸಮಾಜದವರಿಗೆ ನಮ್ಮ ಸಮಾಜಕ್ಕೆ ಬೆಂಬಲ ಕೊಟ್ಟು ಈ ಸಮಾಜಕ್ಕೆ ಒಂದು ಒಳ್ಳೆಯದಾಗಲಿ ಅಂತಕ್ಕಂಥ ಶುಭ ಹಾರೈಸಿದ್ದಾರೆ. ಅವರೆಲ್ಲರೂ ಕೂಡ ಎಲ್ಲ ಧರ್ಮದವರು ಕೂಡ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಧರ್ಮದವರು ಕೂಡ ಎಲ್ಲ ಭಕ್ತಾದಿಗಳು ಕೂಡ ನಾನು ಈ ಸಂದರ್ಭದಲ್ಲಿ ಒಂದು ಧನ್ಯವಾದ ಹೇಳಲಿಕ್ಕೆ ಅರ್ಪಿಸ್ತೇನೆ, ಧನ್ಯವಾದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ಮುಂಜಾನೆ ಒಂಬತ್ತು ಗಂಟೆಗೆ ರಾಮ ಮಂದಿರದ ಆವರಣದಲ್ಲಿ ವಿಶ್ವಕರ್ಮ ದೇವರಿಗೆ ಹೈದರಾಬಾದ್ ಕರ್ನಾಟಕದ gulbarga ಜಿಲ್ಲೆಯ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ನೀಲಕಂಠ ಮೂಲಿಗೆ ಅವರು, ನಮ್ಮ ಸಮಾಜದ ಗುರುಗಳಾಗಿರ್ತಕ್ಕಂಥ ಪ್ರಣವ ನಿರಂಜನ ಸ್ವಾಮೀಜಿಗಳು ಮತ್ತು ಬ್ರಹ್ಮೇಂದ್ರ ಸ್ವಾಮಿಗಳು, ಅದರಂತೆ ಅನೇಕ ಸಮಾಜದ ಮುಖಂಡರು ಕೂಡ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪೂಜೆ ಸಲ್ಲಿಸುವ ಮೂಲಕ ಮೆರವಣಿಗೆಗೆ ಚಾಲನೆ ನೀಡಿದ್ದಾರೆ. ಅದರಂತೆ ಮೆರವಣಿಗೆ ರಾಮ ಮಂದಿರದಿಂದ ಮಾನ್ಕರ್ ಪೆಟ್ರೋಲ್ ಪಂಪ್ ಮಾರ್ಗವಾಗಿ ಈ ಒಂದು ವೇದಿಕೆಗೆ ಆಗಮಿಸಿ ಮತ್ತು ವೇದಿಕೆಗೆ ಬಂದ ನಂತರ ಇಲ್ಲಿ ಒಂದು ಕಾರ್ಯಕ್ರಮ ನಡೆಸಿ ಎಲ್ಲರಿಗೂ ಬಂದ ಅತಿಥಿಗಳಿಗೆ ಸನ್ಮಾನ ಮತ್ತು ತದನಂತರ ಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ. ಈ ರೀತಿ ಕಾರ್ಯಕ್ರಮಗಳು ನಡೆದಿವೆ. ಟೋಟಲಿ ಒಟ್ಟಿನಲ್ಲಿ ಹೇಳಬೇಕಪ್ಪ ಅಂತಂದ್ರೆ ನಾವು ವಿಶ್ವಕರ್ಮ ಸಮಾಜ ಒಂದು ದೇಶಕ್ಕೆ ಅತ್ಯಂತ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಸಮಾಜ ಮತ್ತು ಸಂಸ್ಕಾರ, ಆಚಾರ, ವಿಚಾರ ಎಲ್ಲ ರೀತಿಯಿಂದಲೂ ಕೂಡ ಎಲ್ಲ ಧರ್ಮದವರು ಕೂಡ ಬೇಕಾಗಿರ್ತಂಥ ಸಮಾಜ ಅಂತಂದ್ರೆ ಅದು ವಿಶ್ವಕರ್ಮ ಸಮಾಜ. ಯಾಕಂತಂದ್ರೆ ಪ್ರಪಂಚದಲ್ಲಿ ಒಂದು ಮಗು ಹುಟ್ಟಿದ ತಕ್ಷಣ ಅದಕ್ಕೆ ಬೇಕಾಗಿರೋದು ತೊಟ್ಟಿಲು. ಆ ತೊಟ್ಟಿಲು ಕೊಡ್ತಕ್ಕಂಥ ಸಮಾಜ ವಿಶ್ವಕರ್ಮ ಸಮಾಜ. ತದನಂತರ ಆ ಮಗು ದೊಡ್ಡದಾಗಿ ಮುಂದೆ ಎಲ್ಲ ಪ್ರಕ್ರಿಯೆಗಳಲ್ಲಿ, ಆ ಒಂದು ಮಗುವಿನ ಪ್ರಕ್ರಿಯೆಗಳಲ್ಲಿ ಅಂತ್ಯದವರೆಗೆ, ಆರಂಭದಿಂದ ಅಂತ್ಯದವರೆಗೂ ಕೂಡ ಎಲ್ಲ ಪ್ರಕ್ರಿಯೆಗಳಲ್ಲಿ ವಿಶ್ವಕರ್ಮ ಸಮಾಜ ಅತ್ಯಂತ ಪ್ರಮುಖ ಪಾತ್ರ ವಹಿಸ್ತದೆ. ಯಾಕಂತಂದ್ರೆ ಬಂಗಾರ ಬೆಳ್ಳಿ, ಮದುವೆ ಸಮಯದಲ್ಲಿ ಬಂಗಾರ ಬೆಳ್ಳಿ ಮಾಡ್ತಕ್ಕಂಥ ಸಮಾಜ ವಿಶ್ವಕರ್ಮ ಸಮಾಜ. ಅದರಂತೆ ಹುಟ್ಟಿದ ತಕ್ಷಣ ತೊಟ್ಟಿಲು ಮಾಡಿರ್ಕೊತ ಕೊಟ್ಟಿರ್ತಕ್ಕಂಥ ಸಮಾಜ ವಿಶ್ವಕರ್ಮ ಸಮಾಜ. ಹೀಗೆ ಹಲವಾರು ಜೀವನದಲ್ಲಿ ಎಲ್ಲ ಪ್ರಕ್ರಿಯೆಗಳಲ್ಲೂ ಕೂಡ ವಿಶ್ವಕರ್ಮ ಸಮಾಜ ಅತ್ಯಂತ ಪ್ರಮುಖ ಪಾತ್ರ ವಹಿಸ್ತದೆ. ಇವತ್ತ ಪ್ರಪಂಚಕ್ಕೆ ಸಂಸ್ಕಾರ, ಆಚಾರ, ವಿಚಾರ, ಧರ್ಮ ಎಲ್ಲ ರೀತಿಯಲ್ಲೂ ಕೂಡ ಆ ಒಂದು ರೈತರಿಗೆ, ವಿಶೇಷವಾಗಿ ರೈತರಿಗೆ ನೇಗಿಲು, ಕುಂಟಿ ಮತ್ತು ಅವ ರೈತ ಬೆಳೀತಕ್ಕಂಥ ಆ ಒಕ್ಕಲುತನಕ್ಕೆ ಏನೇನು ಬೇಕು ಆ ಸಾಮಾನುಗಳನ್ನು ಮಾಡಿರ್ತಕ್ಕಂಥ ಸಮಾಜ ಅದು ವಿಶ್ವಕರ್ಮ ಸಮಾಜ. ಹಿಂಗಾಗಿ ಹೆಮ್ಮೆಯಿಂದ ಹೇಳು ನಾನು ಭಾರತೀಯನೆಂದು, ಇದೇ ಎದೆ ತಟ್ಟಿ ಹೇಳು ನಾನು ವಿಶ್ವಕರ್ಮನೆಂದು. ಅದೇ ರೀತಿಯಾಗಿ ಎಲ್ಲರಿಗೂ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಕಾಲೋನಿಯ ಮುಖಂಡರಾಗಿರ್ತಕ್ಕಂಥ ಜೈ ಹನುಮನ್ ದೇವಸ್ಥಾನದ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಬಿ ಅಂಗಡಿಯವರು, ನಿವೃತ್ತ ಪ್ರಾಂಶುಪಾಲರಾಗಿರ್ತಕ್ಕಂಥ ಶಿವಾಜಿ ಪಾಟೀಲ್ ಅವರು, ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಎಂ ಕೆ ಪಾಟೀಲ್ ಅವರು, ವಿಜಯಕುಮಾರ್ ಮಳ್ಳಿ ಅವರು ಮತ್ತು ಸಮಾಜದ ನಮ್ಮ ಹಿರಿಯರಾಗಿರ್ತಕ್ಕಂಥ ನಮ್ಮ ಕಾಲೋನಿಯ ಮುಖಂಡರಾಗಿರ್ತಕ್ಕಂಥ ಶರಣಗೌಡ ಕಿರಣಿಯವರು, ಆಮೇಲೆ ನಮ್ಮ ಸಿದ್ದಣ್ಣ ಹುಗಾರ್ ಅವರು ಮತ್ತು ಗುರು ಕೌಲಿಗೆಯವರು, ಅದೇ ರೀತಿಯಾಗಿ ನಮ್ಮ ಹನುಮಾನ್ ದೇವಸ್ಥಾನದ ಅರ್ಚಕರಾಗಿರ್ತಕ್ಕಂಥ ಭಗವಂತರ ಸುತಾರ್ ಅವರು, ಅದೇ ರೀತಿಯಾಗಿ ನಮ್ಮ ಯುವ ಮುಖಂಡರಾಗಿರ್ತಕ್ಕಂಥ ಕಾಳಪ್ಪ ಸುತಾರ್ ಅವರು, ನೀಲಕಂಠರಾವ್ ಪೊದ್ದಾರ್ ಅವರು, ರಾಘವೇಂದ್ರ ಪೊದ್ದಾರ್ ಅವರು ಮತ್ತು ನಮ್ಮ ಹರವಳ ಗ್ರಾಮದ ಹರವಳ ಗ್ರಾಮದ ಮೊನ್ನೆ ಕೃಷಿ ಪತ್ತಿನ ಸ ಕಮಲಾಕರ ಪೊದ್ದಾರ್ ಅವರು, ಅಣಕಲ್ ಅವರು, ಅನೇಕ ಮುಖಂಡರು ಸೇರಿ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ಕೂಡ ಧನ್ಯವಾದಗಳು. ಮತ್ತು ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಮೊನ್ನೆ ಎರಡು ದಿನ ನಾಲ್ಕು ದಿನ ಮುಂಚೆ ಹರವಳ ಗ್ರಾಮದಲ್ಲಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಹರವಾಳ ಗ್ರಾಮದಿಂದ ಎಲ್ಲ ಸದಸ್ಯರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತ ಬಯಸಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಶುಭ ಕೋರಿದ್ದಕ್ಕಾಗಿ ಎಲ್ಲ ಮಹಿಳೆಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ ಮತ್ತು ನಮ್ಮ ಕಾಲೋನಿಯ ಮುಖಂಡರಿಗೂ ಎಲ್ಲರಿಗೂ, ವಿಶೇಷವಾಗಿ ನಮ್ಮ ದೇವೇಂದ್ರ ದೇಸಾಯಿ ಅವರವರು ಅವರಿಗೆ ನಾ ಹೃತ್ಪೂರ್ವಕ ಧನ್ಯವಾದ ಹೇಳಕ್ಕೆ ಯಾಕೆ ಬಯಸ್ತೀನಪ್ಪ ಅಂತಂದ್ರೆ, ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ಆ ಕಾರ್ಯಕ್ರಮಕ್ಕೆ ತನು ಮನ ಧನದಿಂದ ಸಹಾಯ ಮಾಡ್ತಕ್ಕಂಥ ವ್ಯಕ್ತಿ ಅದು ಯಾರು ಇದ್ರೆ ಅದು ದೇವೇಂದ್ರ ದೇಸಾಯಿ ಅವರು. ಹೆಮ್ಮೆಯಿಂದ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ಎಲ್ಲ ರೀತಿಯಲ್ಲೂ ಕೂಡ ಸಹಕಾರ ಕೊಡ್ತಾರೆ ಅವರು. ಅವರಿಗೆ ವಿಶೇಷವಾಗಿ ಧನ್ಯವಾದ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ನಮ್ಮ ಕಾಂಗ್ರೆಸ್ ಮುಖಂಡರಾಗಿಂತ ನಮ್ಮ ಕಾಂಗ್ರೆಸ್ ಪಕ್ಷದ ದಕ್ಷಿಣ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಅಲ್ಲಂಪ್ರಭು ಪಾಟೀಲ್ ಅವರು ಉಪ ಉಪ ಅನ್ ಅನುಪಸ್ಥಿತಿಯಲ್ಲಿ ಅವರ ಪುತ್ರರಾಗಿರ್ತಕ್ಕಂಥ ಶರಣಗೌಡ ಪಾಟೀಲ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಶುಭ ಕೋರಿದ್ದಾರೆ. ಅವರಿಗೂ ಕೂಡ ಅನೇಕ ಅನೇಕ ಧನ್ಯವಾದ ಹೇಳುತ್ತಾ ನಮ್ಮ.
ತಮ್ಮ ಹೆಸರು ಹೇಳಿ ಸರ್.
ಭಗವಾನ್ ವಿಶ್ವಕರ್ಮನ ಜಯಂತ್ಯೋತ್ಸವದಿಂದ ಹಾರ್ದಿಕ ಶುಭಾಶಯಗಳು ಕಲಬುರಗಿ ಜನಗೆ ಮತ್ತು ನಾಡಿನ ಸಮಸ್ತ ಜನರಿಗೆ ವಿಶ್ವಕರ್ಮ ಸು ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾಕೆಂದ್ರೆ ನರೇಂದ್ರ ಮೋದಿಯವರ ಹುಟ್ಟು ಹಬ್ಬ ಕೂಡ ಇವತ್ತು ವಿಶೇಷವಾಗಿ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ಆದಂಥ ದೇಶ ಅಪರೂಪದ ಕಂಡಂಥ ನಾಯಕ ಯಾರಾದಿದ್ರೆ ನರೇಂದ್ರ ಶ್ರೀ ಮಾನ್ಯ ಮರೆ ನರೇಂದ್ರ ಮೋದಿಯವರು. ಇಂಥವರು ನಮ್ಮ ಸಮಾಜದಲ್ಲಿ ಹುಟ್ಟಬೇಕಾಗಿತ್ತು ಅಂತ. ಯಾಕಂದ್ರೆ ಇವತ್ತು ಒ ಬಿ ಸಿ ಜನದಲ್ಲಿ ಹುಟ್ಟಾರ, ಅದು ನಮ್ಮ ಸಮಾಜ ಅಂತ ತಿಳ್ಕೊಂಡು ವಿಶೇಷವಾಗಿ ಇವತ್ತು ನಾವು ರಾಮ ಮಂದಿರದಿಂದ ಕರುಣೇಶ್ವರ ನಗರವಾಗಿ ಭವ್ಯ ಮೆರವಣಿಗೆ ಮಾಡಿಕೊಂಡು ಬಂದಿದ್ದೆವು. ಯಾಕಂದ್ರೆ ನಮ್ಮ ವಿಶ್ವಕರ್ಮ ಭಗವಾನ್ ವಿಶ್ವಕರ್ಮನ ಹ್ಯಾಂಗ ಜಗತ್ತು ಸೃಷ್ಟಿಕರ್ತನಾಗ್ಯಾನ, ಇದೇ ರೀತಿಯಾಗಿ ನಮ್ಮ ಕರ್ ಇಂಡಿಯಾದ ನಮ್ಮ ಭಾರತ ದೇಶಕ್ಕೆ ಯಾರಾದರೂ ಇದ್ದರೆ ಕೊಡುಗೆ ಕೊಡ್ಲಿಕತ್ತಂತ ನರೇಂದ್ರ ಮೋದಿ ಅವರು. ಅವರು ಕೂಡ ನಾವು ಇವತ್ತು ಭವ್ಯ ಮೆರವಣಿಗೆಯಲ್ಲಿ ಭಾವಚಿತ್ರವನ್ನು ನರೇಂದ್ರ ಮೋದಿ ಅವರ ಭಾವಚಿತ್ರವನ್ನು ನಾವು ವೇದಿಕೆ ಮುಖಾಂತರವೇ ಕರೆದುಕೊಂಡು ಅವರು ಕೂಡ ಇಲ್ಲಿ ಅವರಿಗೆ ಕೂಡ ನಾವು ಪೂಜಾ ಮಹೋತ್ಸವವನ್ನು ಕ ಹಮ್ಮಿಕೊಂಡಿದ್ದೆವು. ಯಾಕಂದ್ರೆ ಇವತ್ತು ನಾಡಿಗೆ ಅವನು ಒಂದು ದೇವರ ಅಂತೇಳಿ ನಾವು ಪೂಜೆ ಮಾಡಿಸ್ತೀವಿ. ಇಂಥ ಎಲ್ಲರಿಗೆ ಶುಭವಾಗಲಿ ಅಂತ ಹೇಳ್ತೀನಿ.